ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಗಂಜಿಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಂಗವಾರಹಳ್ಳಿ ಹಾಗೂ ಲಕ್ಕೇನಹಳ್ಳಿ ಮತ್ತು ಚಿಲಕಲನೆರ್ಪು ಹೋಬಳಿಯ ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೋಲನಾಯಕನಹಳ್ಳಿ ಗ್ರಾಮದ ಮುನೇಶ್ವರಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿಗೆ ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜಿನಪ್ಪ ರವರು ಒಂದೂವರೆ ಲಕ್ಷ ರೂಪಾಯಿಗಳು ಧನ ಸಹಾಯ ಮಾಡಿದ್ದರು ದಾನಿಗಳ ಸಹಕಾರದಿಂದ ನಿರ್ಮಾಣ ಮಾಡಿರುವ ಮುನೇಶ್ವರಸ್ವಾಮಿ ದೇವಾಲಯದ ಗೋಪುರ ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜಿನಪ್ಪ ರವರು ಆಗಮಿಸಿ ದೇವರ ದರ್ಶನ ಪಡೆದು ಕ್ಷೇತ್ರದ ಜನತೆಗೆ ಶುಭ ಕೋರಿದರು ಏನು ಪುರಾತನ ಪ್ರಸಿದ್ಧ ದೇವಸ್ಥಾನ ಇಲ್ಲಿ ಮುನೇಶ್ವರನ ದೇವಸ್ಥಾನ ಚಂಗವಾರಹಳ್ಳಿ ಕೋಲ್ನಾಯ್ಕನಹಳ್ಳಿ ಮತ್ತೆ ಲಕ್ಕೇನಹಳ್ಳಿ ಗ್ರಾಮಗಳಿಗೆ ಸೇರಿದಂತ ಇಲ್ಲಿ ಮುನೇಶ್ವರನ ದೇವಸ್ಥಾನ ಸನ್ನಿಧಾನ ಏನಿತ್ತು ಇದನ್ನ ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಿ ಇವತ್ತು ಪ್ರತಿಷ್ಠಾಪನೆ ಮಾಡಿ ಎಲ್ಲರಿಗೂ ಸಹ ಎಲ್ಲ ಗ್ರಾಮಸ್ಥರಿಗೂ ಎಲ್ರಿಗೂ ಸಹ ಇದು ಇವತ್ತು ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಂಡಿರುವಂಥದ್ದು ಭಾಳ ವೈಭವೋಪಿತವಾಗಿ ರಾಜಗೋಪುರ ನಿರ್ಮಾಣ ಮಾಡಿಕೊಂಡು ದೇವಸ್ಥಾನ ನಿರ್ಮಾಣ ಮಾಡಿ ಅದನ್ನು ಅಚ್ಚುಕಟ್ಟಾಗಿ ಇವತ್ತು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಿರುವಂಥ ಒಂದು ಸುಸಂದರ್ಭದಲ್ಲಿ ನಾವು ಸ್ವಾಮಿಯ ದರ್ಶನ ಪಡೆದಿರೋಂಥದ್ದಾಗಿದೆ ಮುನೇಶ್ವರ ಸ್ವಾಮಿ ಪ್ರತಿ ವರ್ಷವೂ ಸಹ ಈ ಭಾಗದ ಜನತೆಗೆ ಒಂದು ಜಾತ್ರಾ ಮಹೋತ್ಸವ ಆಗೋಂಥದ್ದು ಜಾತ್ರೆಯಲ್ಲಿ ಬಂದು ಜನ ತಮ್ಮ ಕೋರಿಕೆಗಳನ್ನ ಕೇಳೋಂಥದ್ದು ಆಗ್ತದೆ ಅದ್ರ ಜೊತೆಗೆ ಆ ದೇವರ ಅನುಗ್ರಹದಿಂದ ಎಲ್ಲನೂ ಸಹ ಇಲ್ಲಿ ನಾವು ಒಳ್ಳೇದಾಗ್ತದೆ ಅಂತೇಳಿ ಒಂದು ಭಾವನೆ ಭಕ್ತಿ ಎಲ್ಲಲ್ಲೂ ಸಹ ಈ ದೇವರ ಅಷ್ಟೇ ಭಕ್ತಿ ಭಾವ ಭುವನೇಶ್ವರ ಭಾಳ ವಿಶೇಷವಾಗಿ ಎಲ್ಲ ಮನೆಗಳಲ್ಲೂ ಸಹ ಪ್ರತಿ ಮನೆಯಲ್ಲೂ ಸಹ ಮಕ್ಕಳು ಹುಟ್ಟಿದಾಗ ಅವರ ಒಂದು ಪೂಜೆ ಕೊಡೋಂಥ ಶಾಸ್ತ್ರ ಮತ್ತು ಮತ್ತೆ ಅವರ ಕೋರಿಕೆಗಳನ್ನ ಇಲ್ಲಿ ಅಂತಂದು ಸಂಪ್ರದಾಯದಲ್ಲಿ ಇಲ್ಲಿ ನಡ್ಕೊಂಡು ಬಂದಿರೋಂಥದ್ದು ಅಷ್ಟೊಂದು ಅಚ್ಚುಕಟ್ಟಾಗಿ ದೇವಸ್ಥಾನದ ಜೀರ್ಣೋದ್ಧಾರ ಕಮಿಟಿಯವರು ಜವಾಬ್ದಾರಿ ತಗೊಂಡು ಇಷ್ಟೆಲ್ಲ ಒಂದು ದೊಡ್ಡ ಮಟ್ಟದ ಒಂದು ಸಾಧನೆ ಅಂತ ಹೇಳ್ಬೋದು ಈ ಗ್ರಾಮೀಣ ಭಾಗದಲ್ಲಿ ಅಷ್ಟಾಗಿ ಹತ್ರ ಸಹ ಸೌಕರ್ಯಗಳಿಲ್ಲದೇ ಇದ್ರು ಸಹ ಸುಮಾರು ಲಕ್ಷ ಖರ್ಚು ಮಾಡಿ ಒಂದು ಐವತ್ತು ಲಕ್ಷಕ್ಕೂ ಹೆಚ್ಚು ಇಲ್ಲಿ ಒಂದು ದೊಡ್ಡ ಮಟ್ಟದ ದೇವಸ್ಥಾನ ನಿರ್ಮಾಣ ಮಾಡಿ ಸ್ವಾಮಿಯ ಒಂದು ಕೃಪೆಗೆ ಪಾತ್ರ ಆಗಿರುವಂತದ್ದು ಆಡಳಿತ ಮಂಡಳಿ ಮತ್ತು ತನ್ನ ಕೈಲಾದ ಮಟ್ಟಿಗೆ ಎಲ್ಲರೂ ಸಹ ತನ್ನ ಸಮಯನ ಮತ್ತು ಹಣನ ಕೊಟ್ಟು ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಸ್ಪಂದಿಸ್ಕೊಂಡು ಅವ್ರಿಗೆ ಎಲ್ರಿಗೂ ಸಹ ಮುನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ ಅವೆಲ್ಲರಿಗೂ ಸಹ ಅವರ ಕೋರಿಕೆಗಳನ್ನೆಲ್ಲ ಈಡೇರಿಸಿ ಅಂತ ಈ ಸಂದರ್ಭದಲ್ಲಿ ಆ ದೇವರಲ್ಲಿ ಬೇಡ್ತಾ ಈ ಒಂದು ಶುಭ ಕಾರ್ಯಕ್ಕೆ ನಮ್ಮನ್ನೆಲ್ಲ ಆಹ್ವಾನಿಸಿದಂಥ ನಮ್ಮ ಮುಖಂಡರಿಗೆಲ್ಲ ಧನ್ಯವಾದ ತಿಳಿಸಿಕೊಂಡ್ರಿಗೂ ಒಳ್ಳೆಯದಾಗಿ ಎಲ್ಲ ಶುಭ ದಿನೇಶ್ ಪುತ್ರ ದೇವಸ್ಥಾನದ ಒಂದು ವ್ಯವಸ್ಥಾಪಕರು ಚೌಡ್ ಮತ್ತೆ ಮತ್ತು ನಾಣ್ಸ್ವಾಮಿ ಕೃಷ್ಣಾರೆಡ್ಡಿ ಮತ್ತು ಈ ಸೋಲ್ನಾಯ್ನಳ್ಳಿಯಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಮತ್ತು ಶೃಂಗಾರಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಲೆಕ್ಕನಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ನಾವು ಪುರಾತನ ಕಾಲ ದೇವಸ್ಥಾನ ಇದು ಸುಮಾರು ನಮಗೆ ನೂರು ವರ್ಷಗಳಿಂದ ಇನ್ನೂ ಮೇಲ್ಪಟ್ಟಿದೆ ನಮ್ಗೆ ತಿಳಿದ ಮಟ್ಟಿಗೆ ಇವಾಗ ನಾವು ಒಂದು ಐವತ್ತು ವರ್ಷ ನನಗೆ ಇವಾಗ ಐವತ್ತು ವರ್ಷದಿಂದನೂ ನಮಗೆ ಇದನ್ನ ಜಾತ್ರೆ ನಡೀತಾ ಇದೆ ಏನಂದ್ರೆ ಉಗಾದಿ ಹೋದ್ಮೇಲೆ ಮಂಗಳವಾರ ಇದೊಂದು ಜಾತ್ರೆ ನಡೀತಾ ಇದೆ ನಾವೇನು ಒಂದು ಪಾಂಪ್ಲೆಟ್ ಸಮೇತ ಹಾಕೋದೇವೆ ಆ ಸುಮಾರು ಒಂದು ಏಳು ಜನ ಯುಗಾದಿ ಹೋದ್ಮೇಲೆ ಮಂಗಳವಾರ ಬರ್ತಾರೆ ಒಂದು ಜಾತ್ರೆಯ ವಿಶೇಷ ಮುಟ್ಲು ಪಾರ್ಶ್ ಅಂತ ಎರಡು ದಿವಸ ನಡೆಸ್ತದೆ ಮತ್ತೆ ಒಂದು ಗುಡಿಗಳಿದ್ವು ಗುಡಿಗಳಿದ್ದು ನಾವೇನೇ ಮಾಡಿ ಒಂದು ದೇವಸ್ಥಾನ ಮಾಡಬೇಕು ನಾವೆಲ್ಲ ಕೆಲವರೆಲ್ಲ ನನ್ನ ಫ್ರೆಂಡ್ಸು ಈಗೊಬ್ಬನ ಫ್ರೆಂಡ್ಸು ಇವ್ರ ಫ್ರೆಂಡ್ಸು ನಮ್ಮ ಸುತ್ತಮುತ್ತಲು ಮೂರಳ್ಳಿಗಳಲ್ಲಿರ್ತಕ್ಕಂಥವರೆಲ್ಲ ಬೆಂಗಳೂರಲ್ಲಿ ಚೆನ್ನಾಗಿ ಅವ್ರಿಗೆ ನಮ್ಮ ಮುನ್ನೇಶ್ವರ ಕೃಪೆ ಏನಿತ್ತೋ ಏನೋ ಅವರೆಲ್ಲ ಚೆನ್ನಾಗಿದ್ದರು ಅವ್ರನ್ನ ಅವ್ರನ್ನೆಲ್ಲ ಕರೆಸಿ ಏನೇನೋ ಮಾತಾಡಿ ಮೂರು ಸೇರಿಸಿ ನಮ್ಮ ಒಂದು ಚೀಟಿನೂ ಹಾಕ್ಕೊಂಡಿದ್ವಿ ಒಂದು ಹನ್ನೊಂದು ಸಾವಿರದಲ್ಲಿ ಸುಮಾರು ಈ ದೇವಸ್ಥಾನಕ್ಕೆ ಒಂದು ಐದು ಲಕ್ಷದಿಂದ ಆರು ಲಕ್ಷ ನಾನು ಚೀಟಿ ಮಾಡಿದ್ದೆ ಅದನ್ನೂ ಈ ದೇವಸ್ಥಾನಕ್ಕೆ ಉಪಯೋಗಿಸಿದ್ವಿ ಮತ್ತು ಸುಮಾರು ದಾನಿಗಳು ಇವಾಗ ಪುಟ್ಟಣ್ಣವರು ನಾವು ಪಾಯ ಹಾಕುವುದೇ ಕೇಳಿದಾಗ ಅವರ ಪಾಪ ಅವ್ರ ಕೈಯಿಂದ ಅವತ್ತು ಒಂದು ಐವತ್ತು ಸಾವಿರ ಸಹಾಯ ಮಾಡಿದ್ರು ಮೊನ್ನೆ ಒಂದು ಲಕ್ಷ ರೂಪಾಯಿವರೆಗೂ ಸಹಾಯ ಮಾಡಿದ್ದಾರೆ ಒಂದೂವರೆ ಲಕ್ಷ ಒತ್ತಿಗೆ ಸಹಾಯ ಮಾಡಿದ್ದಾರೆ ಇನ್ನು ಸುಮಾರು ಜನ ಭಕ್ತಾದಿಗಳು ಒಂದೊಂದು ಒಬ್ಬೊಬ್ಬರು ಒಬ್ಬರು ನಾವು ಕೇಳಿ ಯಾರೇ ಆಗಲಿ ಊರಹಳ್ಳಿಗಳಲ್ಲಿ ಅಲ್ಲಿಯಿಂದ ಬೇರೆ ಬೇಕಾದಿನಲ್ಲಿ ವಾಸ್ತಾ ಇರ್ತಕ್ಕಂಥ ಹುಡುಗರು ಏನಿದ್ದಾರೆ ಅದೇನೋ ನಮಗೇನೋ ಒಂದು ಗೌರವ ಕೊಟ್ಟು ನಾವು ಏನು ಕೇಳ್ತೀವೋ ಇಲ್ಲ ಅಣ್ಣ ನಮ್ಮ ಹತ್ರ ಸಿಗುವುದಿಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ ಅಪ್ಪ ನೀನು ಕಿಟಕಿ ಮಾಡಿಸ್ಬೇಕಂದ್ರೆ ಆಯ್ತಣ ನೀನು ಡೋರ್ ಮಾಡಿಸ್ಬೇಕಂದ್ರೆ ಆಯ್ತಣ ನೀನು ಊಟ ಮಾಡಿಸ್ಬೇಕನ್ನ ಆಯ್ತಣ ಅಂತೇಳಿ ಎಲ್ಲರೂ ನಮಗೆ ಸಹಕಾರ ಕೊಟ್ಟು ನಮಗೆ ಯಾರು ನಮಗೆ ಮಾತು ಬೆಳೆಗೆ ಚಿಕ್ಕವನಾಗಲಿ ದೊಡ್ಡವನಾಗಲಿ ದೊಡ್ಡವರಾಗಲಿ ಚಿಕ್ಕವರಾಗಲಿ ಎಲ್ಲರೂ ನಮ್ಗೆ ಮಾತು ಬೆಳೆ ಕೊಟ್ಟು ಈ ಒಂದು ದೇವಸ್ಥಾನ ಇವತ್ತು ಇಷ್ಟು ಮಟ್ಟಿಗೆ ನಾನು ಬಿಟ್ಟಿದ್ದಕ್ಕೆ ಸಹಕಾರ ನೀಡಿರು ನಾ ನಾವು ಮೂರು ಜನನೇ ಅನ್ನೋದಲ್ಲ ನಾವು ಮೂರು ಜ ಮೂರಳ್ಳಿಯ ಗ್ರಾಮಸ್ಥರು ಮತ್ತು ನಮಗೆ ಸಂಘರ್ಷಕ್ಕಂಥ ನಮ್ಮ ಸ್ನೇಹಿತರು ಎಲ್ಲರೂ ನಮಗೆ ಇದರಲ್ಲಿ ಋಣಿಗಳು ಹೇಳಿ ನಾವು ಅವರಿಗೆ ಯಾವತ್ತೂ ನಾವು ಚಿದ ಅಂತ ಹೇಳಿ ನಾನು ಭಾವಿಸ್ತೇನೆ